ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ದ ಸೌಜನ್ಯ ಪ್ರಕರಣ ಇವತ್ತಿನ ದಿನ ಬಹಳ ಪ್ರಮುಖವಾದಂಥ ದಿನ ಆಗಿತ್ತು. ಅದಕ್ಕೆ ಕಾರಣ ಅಂದ್ರೆ ಇವತ್ತು ಕೋರ್ಟ್ನಲ್ಲಿ ಜಜ್ಮೆಂಟ್ ಇತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ತೀರ್ಪು ಪ್ರಕಟ ಆಗೋದು ಬಾಕಿ ಇತ್ತು. ರಿಸರ್ವ್ ಫಾರ್ ಜಜ್ಮೆಂಟ್ ಇವತ್ತಿಗೆ ಕಾಯ್ದಿರಿಸಲಾಗಿತ್ತು. ಹೀಗಾಗಿ ಸಹಜವಾಗಿ ಕುತೂಹಲ ಇತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಯಾವ ರೀತಿಯಾದಂಥ ತೀರ್ಪನ್ನು ಕೊಡಬಹುದು ಅಂತ. ಇಲ್ಲಿ ಎರಡು ರೀತಿಯಾದಂಥ ಚರ್ಚೆ ಅಥವಾ ಎರಡು ರೀತಿಯಾದಂಥ ಒಂದು ರೀತಿ ನಿರೀಕ್ಷೆ ಅಂತದೆಲ್ಲವೂ ಕೂಡ ಇತ್ತು. ಒಂದು, ಈ ಸೌಜನ್ಯ ಮರು ತನಿಖೆಗೆ ಸಂಬಂಧಪಟ್ಟ ಹಾಗೆ ಕುಟುಂಬಸ್ಥರು ರಿಟ್ ಪಿಟಿಷನ್ ಅನ್ನು ಹಾಕಿದ್ರು. ಹೀಗಾಗಿ ಕೋರ್ಟ್ ಏನಾದರೂ ಮರು ತನಿಖೆ ಕುರಿತಂತೆ ಆದೇಶವನ್ನ ಹೊರಡಿಸಬಹುದಾ, ಅಂಥದ್ದೇನಾದ್ರೂ ಆಗಬಹುದಾ ಎನ್ನುವಂತ ನಿರೀಕ್ಷೆಯನ್ನು ಇಟ್ಕೊಳ್ಳಲಾಗಿತ್ತು. ಮತ್ತೊಂದು ಕಡೆಯಿಂದ ಸಿಬಿಐನವರು ಸಂತೋಷ್ ರಾವ್ನೇ ಆರೋಪಿ ಅಂತ ಹೇಳಿ ಮೇಲ್ಮನವಿಗೆ ಪ್ರಯತ್ನವೂ ಕೂಡ ಮಾಡ್ತಾ ಇದ್ರು. ಆ ರೀತಿಯಾಗಿ ಏನಾದರೂ ಆಗಬಹುದಾ, ಆ ರೀತಿಯಾಗಿ ಕೂಡ ಒಂದಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಇತ್ತು. ಅಂತಿಮವಾಗಿ ಕೋರ್ಟ್ ಎಲ್ಲಾ ಅರ್ಜಿಯನ್ನು ಕೂಡ ವಜಾಗೊಳಿಸಿದೆ. ಹಾಗಂದ ಮಾತ್ರಕ್ಕೆ ಇದು ಸೋಲು ಅಂತ ಅರ್ಥ ಅಲ್ಲ. ಇಲ್ಲಿವರೆಗೆ ಸಾಕಷ್ಟು ಮಂದಿ ಈ ಹಿಂದೆ ಸಂತೋಷ್ ರಾವೇ ನಿರಪರಾಧಿ ಅಂತ ಸ್ಪಷ್ಟವಾದಂತ ತೀರ್ಪು ಬಂದರೂ ಕೂಡ ಸಂತೋಷ್ ರಾವ್ನೇ ಆರೋಪಿ, ಸಂತೋಷ್ ರಾವ್ನೇ ಅಪರಾಧಿ ಅಂತ ಬಿಂಬಿಸುವಂತ ಕೆಲಸ ಆಗ್ತಾ ಇತ್ತು. ಇಲ್ಲಿಗೆ ಬಹಳ ಕ್ಲಿಯರ್ ಆದಂತ ರಿಸಲ್ಟ್ ಅಥವಾ ಬಹಳ ಕ್ಲಿಯರ್ ಆದಂತ ಪಿಕ್ಚರ್ ಸಿಕ್ಕಂತಾಗಿದೆ. ಸಂತೋಷ್ ರಾವ್ ಯಾವುದೇ ಕಾರಣಕ್ಕೂ ಈ ಪ್ರಕರಣದಲ್ಲಿ ಅಪರಾಧಿ ಅಲ್ಲ, ಸಂಪೂರ್ಣವಾದಂತ ನಿರಪರಾಧಿ ಅಂತ. ಹೀಗಾಗಿ ಇನ್ನು ಮುಂದೆ ವಾಯ್ಸ್ ರೈಸ್ ಮಾಡಬೇಕಾಗಿರೋದು ಎರಡು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಒಂದು ಸೌಜನ್ಯ ವಿಚಾರ, ಹನ್ನೊಂದರಿಂದ ಹನ್ನೆರಡು ವರ್ಷ ಸುದೀರ್ಘ ಅವಧಿ ಹೋರಾಟ, ಕಾನೂನು ರೀತಿಯಾದಂಥ ಹೋರಾಟ ಎಲ್ಲವೂ ಆದರೂ ಕೂಡ ಒಂದು ತಾರ್ಕಿಕ ಅಂತ್ಯ ಸಿಗ್ಲಿಲ್ಲ, ಹೆಣ್ಣು ಮಗಳಿಗೆ ಕುಟುಂಬಸ್ಥರಿಗೆ ನ್ಯಾಯ ಸಿಗ್ಲಿಲ್ಲ. ಮತ್ತೊಂದು ಕಡೆಯಿಂದ ಸಂತೋಷ್ ರಾವ್ ಎನ್ನುವಂತ ಅಮಾಯಕ ಜೊತೆಗೆ, ಈಗ ಅಮಾಯಕ ಅಂತ ನಾವು ಬಹಳ ಸ್ಪಷ್ಟವಾಗಿ ಹೇಳ್ಬೋದು, ಅಮಾಯಕ ಜೊತೆಗೆ ಆತನ ಕುಟುಂಬಸ್ಥರು ಕೂಡ ಅಥವಾ ಆತನ ಇಡೀ ಕುಟುಂಬವೇ ಸರ್ವನಾಶ ಆಗುವಂತ ಪರಿಸ್ಥಿತಿ ಎದುರಾಯ್ತು. ಹೀಗಾಗಿ ಎರಡು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಟ್ಟಿಯಾಗಿ, ಇನ್ನಷ್ಟು ಗಟ್ಟಿಯಾಗಿ ಧ್ವನಿ ಎತ್ತಬೇಕಾಗಿದೆ. ನನ್ನ ಜೊತೆಗೆ ಹೋರಾಟಗಾರರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಯಾಕಂದ್ರೆ ಹೋರಾಟದ ಸ್ವರೂಪ ಮತ್ತಷ್ಟು ಬದಲಾಗ್ತಾ ಇದೆ, ಹೋರಾಟ ಇನ್ನಷ್ಟು ತೀವ್ರ ಸ್ವರೂಪವನ್ನು ಪಡೆದುಕೊಳ್ತಾ ಇದೆ. ಯಾಕಂದ್ರೆ ಇಲ್ಲಿಗೆ ನಿಲ್ಲುವಂತ ಹೋರಾಟ ಇದಲ್ಲ, ಇದು ಬೇರೆ ಬೇರೆ ಸ್ವರೂಪವನ್ನು ಕೂಡ ಪಡ್ಕೊಳ್ತಾ ಹೋಗುತ್ತೆ. MAHESH SHETTY Thimarodi ಅವರನ್ನ ಮಾತಾಡಿಸ್ತೀನಿ. ಈ ಹಿಂದೆಯೂ ಕೂಡ ಸಾಕಷ್ಟು ಬಾರಿ ಮಾತಾಡಿಸಿದ್ದೆ. ಇವತ್ತು ಬೇರೆ ಸಂದರ್ಭ, ಬೇರೆ ಸಮಯ. ಈಗ ತಾನೇ ಕೋರ್ಟ್ನಲ್ಲಿ ಒಂದು ತೀರ್ಪು ಬಂತು, ಅದನ್ನು ಯಾವ ರೀತಿಯಾಗಿ ವಿಶ್ಲೇಷಣೆ ಮಾಡ್ತೀರಾ ಅಥವಾ ಯಾವ ರೀತಿಯಾಗಿ ರಿಸೀವ್ ಮಾಡ್ತೀರಾ ಇದನ್ನು?
ಪ್ರಥಮತವಾಗಿ ರಾಜ್ಯದ ಉಚ್ಚ ನ್ಯಾಯಾಲಯ ಕೊಟ್ಟಂತ ಒಂದು ತೀರ್ಪು ಶಿರಸ ನಮಿಸಿ ಅದನ್ನು ನಾವು ಪಾಲಿಸಬೇಕಾಗ್ತದೆ, ಪಾಲಿಸ್ತೇವೆ ನಾವು. ಒಂದು ಸಂತೋಷದ ಸುದ್ದಿ ಏನಂತ ಹೇಳಿದರೆ, ಏನು ಅತ್ಯಾಚಾರಿಗಳ ಪರವಾಗಿ ಸಂತೋಷ್ ರಾವೇ ಅತ್ಯಾಚಾರಿ, ಸಂತೋಷ್ ರಾವೇ ಅತ್ಯಾಚಾರಿ ಅಂತ ಹೇಳಿ ಕಳೆದ ಜೂನ್ ಹದಿನಾರನೇ ತಾರೀಕಿಗೆ ಕೊಟ್ಟಂತ ಒಂದು ತೀರ್ಪು, ಅದು ನ್ಯಾಯಾಲಯವೇ ಕೊಟ್ಟದ್ದು, MAHESH SHETTY Thimarodi ಆಗಲಿ ಸೌಜನ್ಯ ಪರ ಹೋರಾಟಗಾರರು ಕೊಟ್ಟ ತೀರ್ಮಾನ ಅಲ್ಲ. ಅದನ್ನು ಇಟ್ಕೊಂಡು ಕೂಡ ಕೆಲವು ಮಾಧ್ಯಮಗಳು, ಜನಗಳು ಅವನೇ ಅತ್ಯಾಚಾರಿ, ಅವನೇ ಅತ್ಯಾಚಾರಿ, ಅವನೇ ಅತ್ಯಾಚಾರಿ ಅಂತ, ಅದಕ್ಕೆ ಇವತ್ತು ಬ್ರೇಕ್ ಬಿತ್ತು. ಇದು ನಮ್ಮ ಹೋರಾಟದ ದೊಡ್ಡ ಜಯ. ಹನ್ನೆರಡು ವರ್ಷದ ಹೋರಾಟಕ್ಕೆ ಸಂದಂತ ದೊಡ್ಡ ಜಯ. ಯಾಕೆಂತ ಹೇಳ್ತೇನೆ ಅಂತ ಹೇಳಿದ್ರೆ, ನಾವು ಈ ಹೋರಾಟದ ಪ್ರಥಮ ಹಂತದಲ್ಲಿ ಆರೋಪಿಗಳು ಹೊರಗಡೆ ಇದ್ದಾರೆ, ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳಿ ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ತನಕ ಹೇಳ್ತಾನೇ ಬಂದಿದ್ದೇವೆ, ಹೇಳ್ತಾನೆ ಬಂದಿದ್ದೇವೆ. ಅದಕ್ಕೆ ಎರಡೆರಡು ಸಲ ಜಜ್ಮೆಂಟ್ ಬಂತು ನೋಡಿ. ಸಂತೋಷ್ ರಾವ್ ನಿರಪರಾಧಿ ಅಂದ್ರೆ ಹೇಗೆ?
ಹೇಗೆ ಸಂತೋಷ್ ರಾವ್ಗೆ ಮತ್ತು ಸೌಜನ್ಯನಿಗೆ ಸಂಬಂಧವೇ ಇಲ್ಲ ಅಂತ ಹೇಳಿ, ಸಾಕ್ಷಿಯೂ ಇಲ್ಲ, ಸಾಕ್ಷಿ ಇಲ್ಲ.
ಸಣ್ಣ ಸಾಕ್ಷಿಯೂ ಇಲ್ಲ,
ಹಾಗಾದ್ರೆ ಅತ್ಯಾಚಾರಿಗಳು ಯಾರು ಅದು ಗೊತ್ತಾಗ್ಬೇಕಲ್ಲ. ಅದು ಗೊತ್ತಾಗ್ಬೇಕಾದ್ರೆ ಈಗ ನೋಡಿ, ಮಾನ್ಯ ನ್ಯಾಯಾಲಯ ಹೇಳಿದೆ ಎಲ್ಲ ಮೂರು ಕೇಸುಗಳನ್ನು, ಒಂದನ್ನು ಏನು ಸಂತೋಷ ಒಂದು ಕೇಸನ್ನು ಅವನಲ್ಲ ಅಂತ ಹೇಳಿ
ಅರ್ಜಿ.
ಅರ್ಜಿ ವಜಾ ಮಾಡಿಬಿಡ್ತು. ನಮ್ಮ ಕೇಸನ್ನು ವಜಾ ಮಾಡಿದೆ, ಏನು ಹನ್ನೆರಡು ವರ್ಷ ಮೇಲೆ ಸಾಕ್ಷಿಯಲ್ಲಿಂದ ಸಿಕ್ತ ಸಿಗ್ತದೆ ಅಂತ ಹೇಳಿ. ಆದರೆ ಇಂದಿನ ಒಂದು ಸಂದರ್ಭದಲ್ಲಿ ನ್ಯಾಯಾಧೀಶರು ಹೇಳಿದ್ದಾರೆ, ಅದರಲ್ಲಿ ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ಅದಕ್ಕೆ ಅಕ್ವಿಟಲ್ ಕಮಿಟಿಯನ್ನು ರಚನೆ ಮಾಡಬೇಕು, ಅವರನ್ನು ತನಿಖೆಗೆ ತಗೊಳ್ಬೇಕಂತ. ಅದು ಇನ್ನೂ ಪೆಂಡಿಂಗ್ ಇದೆ, ಅದು ಪೆಂಡಿಂಗ್ ಇದೆ. ಮತ್ತೆ ಸಿ ಬಿ I ಅವರು ಸಂತೋಷ್ ರಾವ್ನನ್ನು ಆರೋಪಿ ಅಂತ ಹೇಳಿ ಅಪೀಲ್ ಮಾಡಿದ್ದಾರೆ, ಅದನ್ನು ತೆಗೆದು ಬಿಸಾಡಿದ್ರು. ಹಾಗಾದ್ರೆ ಜಯ ಯಾರಿಗೆ ಸ್ವಾಮಿ? ಸಂತೋಷ್ ರಾವ್ ಮತ್ತು ಸೌಜನ್ಯ ಪರ ಹೋರಾಟ ಮಾಡುವಂತ ಹೋರಾಟಗಾರರಿಗೆ ಇದು ಸಂದಂತ ದೊಡ್ಡ ಜಯ. ಮುಂದಿನ ದಿನಗಳಲ್ಲಿ ನಾವು ಅತ್ಯಾಚಾರಿಗಳನ್ನು ಹುಡುಕ್ಲಿಕ್ಕೆ ಒಂದು ಒಳ್ಳೆ ದಾರಿ ಆಯ್ತು ನಮ್ಗೆ.
ಓಕೆ, ಅಂದ್ರೆ ಈಗ ಮುಂದಿನ ಹೋರಾಟ ಹೇಗೆ? ಮತ್ತೇನಾದ್ರೂ ಸುಪ್ರೀಂ ಕೋರ್ಟ್ಗೆ ಹೋಗುವಂತ ಯೋಚನೆ ಆ ರೀತಿಯಾಗಿ ಏನಾದ್ರು, ಅಥವಾ ಇಲ್ಲಿ ಮತ್ತೆ ಮೇಲ್ಮನವಿ ಸಲ್ಲಿಸುವಂತ ಅವಕಾಶವೂ ಕೂಡ ಇದೆ, ಆ ತರ ಯೋಚನೆ?
ಅದಂತೂ ನಾವು ತಿಳ್ಕೊಂಡೇ ಬಂದವ್ರು. ಯಾಕಂತ ಹೇಳಿದ್ರೆ ನಮ್ಗೆ ಇವತ್ತು ಏನಾದ್ರೂ ಇವತ್ತು ಮರು ತನಿಖೆಗೆ ಆದೇಶ ಮಾಡ್ತಿದ್ರು, ಅತ್ಯಾಚಾರಿಗಳ ಪರವಾದಂತ ವಕೀಲರುಗಳು ಸುಪ್ರೀಂ ಕೋರ್ಟಿಗೆ ಹೋಗ್ತಿದ್ರು. ಆಗ ನಾವು ಸುಪ್ರೀಂ ಕೋರ್ಟಿಗೆ ಹೋಗ್ಬೇಕಲ್ಲ. ಒಂದು ಅವರು ಇಲ್ಲಾದ್ರೆ ಯಾರಿಗೂ ಜಯ ಆಗಿದ್ರೆ ಸಹ ಈ ಕೋರ್ಟಿಂದ ಎದುರುಗಡೆ ಪಾರ್ಟಿಯವರು ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ. ಅದಂತೂ ನೂರಕ್ಕೂ ನೂರು ನಮ್ಗೆ ಗೊತ್ತಿರುವಂತ ವಿಷಯ. ಅವನೇ ಆರೋಪಿ. ನಿನ್ನೆ ನೋಡಿ, ನಿನ್ನೆ ಬರ್ದಿದ್ದಾರೆ ಅವರ ಜನಗಳೆಲ್ಲ, ಸಂತೋಷ್ ರಾವ್ ಗಲ್ಲಿಗೇರ್ತಾನೆ, ಗಲ್ಲಿಗೇರ್ತಾನೆ, ಗಲ್ಲಿಗೇರ್ತಾನೆ. ಇವತ್ತು ಇವತ್ತು ನಿನ್ನೆ ಬರ್ದವ ಇವತ್ತು ಗಲ್ಲಿಗೆ ಕುತ್ತಿಗೆಗೆ ಹಗ್ಗ ಹಾಕೊಳ್ಬೇಕು ಇವತ್ತು ಪರಿಸ್ಥಿತಿ ಅದು ಸ್ವಾಮಿ. ಇದು ನೋಡಿ, ಈ ದೇಶದಲ್ಲಿ ಕಾನೂನು ನ್ಯಾಯ ಎಲ್ಲವೂ ಇದೆ. ಲೇಟ್ ಅಷ್ಟೇ, ಲೇಟ್ ಅಷ್ಟೇ. ನಾವು ಕಾನೂನನ್ನು ದೂಷಣೆ ಮಾಡಿ ಬದುಕುವವರಲ್ಲ. ಈ ದೇಶದ ಕಾನೂನು ಸ್ವಾಮಿ, ಈ ದೇಶದ ಕಾನೂನು ಅದು. ಸ್ವಲ್ಪ ಅಡೆತಡೆಗಳು ಇರ್ತವೆ, ದೊಡ್ಡವರಿಗೆ ಸ್ವಲ್ಪ, ಸಣ್ಣವರಿಗೆ ಸ್ವಲ್ಪ ಅಂತೇಳಿ.
ಓಕೆ ಓಕೆ ನಾನು ನಿಮ್ಮನ್ನ ಓಕೆ ಇನ್ನು ಮಾತಾಡ್ತೀನಿ ಸರ್. ಈಗ ಬಹಳ ಖುಷಿಯ ವಿಚಾರ ಅಂದ್ರೆ, ಎಲ್ಲೋ ಮುಚ್ಚೆ ಹೋಗಿದ್ದಂಥ ಪ್ರಕರಣ, ಜನ ಮರ್ತು ಬಿಟ್ಟಿದ್ದಂಥ ಪ್ರಕರಣ, ಅಲ್ಲಲ್ಲಿ ಚರ್ಚೆ ಆಗ್ತಿದ್ದಂಥ ವಿಚಾರ ಬೀದಿಯ ಹೋರಾಟದ ಮೂಲಕ ಇವತ್ತು ಇಡೀ ಕರ್ನಾಟಕಕ್ಕೆ ರೀಚ್ ಆಗಿದೆ. ಜನರಲ್ಲೊಂದು ಜಾಗೃತಿ, ಜನರಲ್ಲೊಂದು ಅರಿವು ಬಂದಿದೆ. ಮತ್ತೊಂದು ಕಡೆಯಿಂದ ಬರೀ ಬೀದಿ ಹೋರಾಟಕ್ಕೆ ಸೀಮಿತ ಆಗಲಿಲ್ಲ, ಕಾನೂನು ಹೋರಾಟವೂ ಆರಂಭ ಆಯ್ತು. ಖುಷಿ ಪಡ್ಬೇಕಾದ ಸಂಗತಿ. ಯಾಕಂದ್ರೆ ಮುಚ್ಚೆ ಹೋಗಿದ್ದಂಥ ಕೇಸು ಮತ್ತೊಂದು ಕಾನೂನು ವ್ಯಾಪ್ತಿಗೆ ಬಂದು ಮತ್ತೊಂದು ಇವತ್ತೇನೋ ಒಂದು ಕೋರ್ಟ್ನಲ್ಲಿ ತೀರ್ಪು ಬಂದಿದೆ. ನಾನು ಇವತ್ತಲ್ಲಿದ್ದೆ, ನಾನು ಅರ್ಥ ಮಾಡ್ಕೊಂಡ ರೀತಿಯಲ್ಲಿ ಇಲ್ಲಿ ಎರಡು ರೀತಿಯಲ್ಲಿ ಒಂದು ರೂಟ್ ಓಪನ್ ಆದಂಗೆ ಆಯ್ತು. ಒಂದು, ಸಂತೋಷ್ ರಾವ್ ಅಪರಾಧಿ ಅಂತ ವಾದ ಮಾಡ್ತಿದ್ರಲ್ಲ, ಅದು ಕ್ಲಿಯರ್. ಇನ್ಮೇಲೆ ಮತ್ತೆ ನಾವು ಅಪರಾಧಿ ಅಂತ ವಾದ ಮಾಡೋಕೆ ಯಾವ ಅವಕಾಶವೂ ಇಲ್ಲ, ಯಾವ ಅಂಶವೂ ಇಲ್ಲ. ಮತ್ತೊಂದು, ಯಾರ್ಯಾರು ದಿಕ್ಕು ತಪ್ಪಿಸುವಂತ ಪ್ರಯತ್ನ ಪಟ್ಟಿದ್ರು ಅಧಿಕಾರಿಗಳು, ಯಾರ್ಯಾರು ಸಾಕ್ಷಿ ನಾಶ ಮಾಡಿದ್ರು, ಒಂದು ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅವರಿಗೆ ಏನು ಶಿಕ್ಷೆನೋ ಏನು ಕ್ರಮ ತೆಗೆದುಕೊಳ್ಬೇಕು ಅಂತದೊಂದು ಜಜ್ಮೆಂಟ್ ಅಲ್ಲಿ ಹಿಂದೆನೆ ಮೆನ್ಷನ್ ಮಾಡಿದ್ರು. ಇದೀಗ ಅಕ್ವಿಟಲ್ ಕಮಿಟಿ ರಚನೆಗೂ ಒಂದು ಅವಕಾಶ ಸಿಕ್ಕಂಗೆ ಆಯ್ತು ಇವತ್ತಿನ ತೀರ್ಪು. ಒಟ್ಟಾರೆ ಹೇಗೆ ವಿಶ್ಲೇಷಣೆ ಮಾಡ್ತೀರಿ, ಹೇಗೆ ರಿಸೀವ್ ಮಾಡ್ತೀರಿ ಇದನ್ನ?
ಸರ್, ಇದು ಈ ತೀರ್ಪು ಇದೇ ರೀತಿ ಬರ್ಬೋದು ಅಂತ ನಾವು ಅನ್ಕೊಂಡಿದ್ವಿ. ವಿಶ್ಲೇಷಣೆ ಮುಂಚೆನೆ ನಾವು ಅನ್ಕೊಂಡಿದ್ವಿ. ಯಾಕಂತ ಹೇಳಿದ್ರೆ ಟ್ರಯಲ್ ಸಂದರ್ಭದಲ್ಲಿ, ಅಂದ್ರೆ ಸಾರಿ ಆರ್ಗ್ಯುಮೆಂಟ್ ಆರ್ಗ್ಯುಮೆಂಟ್ ಸಂದರ್ಭದಲ್ಲಿ ಒಂದು ಹಂತಕ್ಕೆ ಮಾನ್ಯ ನ್ಯಾಯಾಲಯಕ್ಕೂ ಕೂಡ ಇದು ಮನವರಿಕೆ ಆಗಿತ್ತು, ಇದು ಸಂತೋಷ್ ರಾವ್ನೇ ಅಲ್ಲ ಅಂತ ಮನವರಿಕೆ ಆಗಿತ್ತು. ಹಾಗಿದ್ರೆ ಇನ್ನು ಯಾರು, ಅದಕ್ಕೇನು ಬೇಕು ಹೇಳಿ? ಮರು ತನಿಖೆ ಮಾಡ್ಬೇಕಂತ ಹೇಳಿದ್ರೆ ಎವಿಡೆನ್ಸ್, ಟೆಕ್ನಿಕಲ್ ಎವಿಡೆನ್ಸ್ ಬೇಕು. ಟೆಕ್ನಿಕಲ್ ಎವಿಡೆನ್ಸು ಎರಡು, ಒಂದು ಸಿ ಸಿ ಕ್ಯಾಮ್ರಾ ಫುಟೇಜ್, ಅದನ್ನು ಇವರು ನಾಶ ಮಾಡಿದರು. ಇನ್ನೊಂದು ಮೆಡಿಕಲ್ ಎವಿಡೆನ್ಸ್, ವೆಜನಲ್ ಸ್ವ್ಯಾಬ್, ಆ ಅತ್ಯಾಚಾರಿಯ ಸ್ಪರ್ಮಟೋಜೋವಾ ಸ್ಪರ್ಮಟೋಜೋವಾ ವೆಜನಲ್ ಸ್ವ್ಯಾಬನ್ನು ಮೂರು ದಿನಗಳ within seventy two hours F S L ಲ್ಯಾಬಿಗೆ ಕಳಿಸೋದನ್ನ ಹನ್ನೆರಡು ದಿನ ಆದಮೇಲೆ ಫಂಗಸ್ ಅಟ್ಯಾಕ್ ಆದ್ಮೇಲೆ ಕಳಿಸ್ತಾರೆ. ಯಾಕಂತ ಹೇಳಿದ್ರೆ ಅದು ನಾಶ ಆದ್ಮೇಲೆ ಕಳಿಸ್ತಾರೆ. ಇದು ಕೋರ್ಟಿಗೆ ಮನವರಿಕೆ ಆಗಿದ್ದಕ್ಕೇ. ಆನಂತರ ಇನ್ನೊಂದು ಪ್ರಮುಖ ಅಂಶ ಜ ನ್ಯಾಯಾಲಯಕ್ಕೆ ಬಹಳ ಸ್ಪಷ್ಟವಾಗಿ ಅರಿವಾಗಿದ್ದು, ಸಂತೋಷ್ ರಾವ್ ಏನೋ ಆನೆ ಮಾವುತನ ಪ್ರಕರಣದಲ್ಲಿನೂ ಕೂಡ ಸಂತೋಷ್ ರಾವ್ನನ್ನೇ ಅಕ್ಯೂಸ್ಡ್ ಅಂತ ಮಾಡಿ, ಅಕ್ಯೂಸ್ಡ್ ಅಂತ ಟ್ರೀಟ್ ಮಾಡಿ ಅವನನ್ನು ಕೂಡ ವಿಚಾರಣೆ ಮಾಡಿದಾರಲ್ಲ, ಅವಾಗ ಕೋರ್ಟಿಗೆ ಬಹಳ ಸ್ಪಷ್ಟವಾಗಿ ಅರಿವಾಗಿದೆ ಇದು ಸಂತೋಷ್ ರಾವ್ ಅಲ್ಲ ಅಂಥೇಳಿ. ಹಿಂಗಾಗಿ ಸಂತೋಷ್ ರಾವ್ನನ್ನು ಕೂಡ ಈ ಪ್ರಕರಣದಿಂದ ಖುಲಾಸೆ ಮತ್ತೆ ಮತ್ತೊಂದು ಸಾರಿ ಕರ್ನಾಟಕದ ಉಚ್ಚ ನ್ಯಾಯಾಲಯ ನಿರ್ದೋಷಿ ಅಂತ ಆಗಿದೆ. ಈಗ ಸಂತೋಷ್ ರಾವ್ ಅಲ್ಲ ಅಂತ ಮೇಲೆ ಯಾರಾದ್ರೂ ಮಾಡಿರ್ಬೇಕಲ್ಲ, ಗಾಳಿ ಗಿಡ ಮರ ನೆಲ ಮಾಡಕ್ ಆಗಲ್ವಲ್ಲ, ಯಾರಾದ್ರೂ ಮಾಡಿರ್ತಾರಲ್ಲ, ಯಾರು ಅಂತ ಹೇಳಿ ಪ್ಯಾರೆಂಟ್ಸ್ ಆಫ್ the victim, ಸೌಜನ್ಯಾಳ ತಂದೆ ಮತ್ತು ತಾಯಿ, ತಂದೆ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಂಗಂತ ಹೇಳಿದ್ರೆ ಇವತ್ತಿನ ಏನು ತೀರ್ಪಿದೆ, ಮಾನ್ಯ ಉಚ್ಚ ನ್ಯಾಯಾಲಯದ ತೀರ್ಪೇನಿದೆ, ಸಂತೋಷ್ ರಾವ್ ಅಲ್ಲ ಅಂದಮೇಲೆ ಖಂಡಿತವಾಗಿ ಅವ್ರು ಇದ್ದೇ ಇರ್ತಾರೆ, ಖಂಡಿತವಾಗಿ ಇದ್ದೇ ಇರ್ತಾರೆ. ಆದರೆ ಯಾವ ರೀತಿ ಈಗ ನಮ್ಮ ಮರು ತನಿಖೆ ಅವ್ರು ಮಾಡ್ಬೇಕಂದ್ರೆ ಮತ್ತೆ ಮರು ತನಿಖೆ ಮಾಡಬೇಕು. ಮರು ತನಿಖೆ ಮಾಡೋದಕ್ಕೆ ಇನ್ನು ಏನೇನು ವಿಶ್ಲೇಷಣೆ ಮಾಡಿದೆ ಹೈಕೋರ್ಟ್ ಮಾಡಿದೆ, ಏನೇನು ಅವಕಾಶಗಳನ್ನು ಕೊಟ್ಟಿದೆ ಮುಂದೆ ನಮಗೆ ಅಪೀಲ್ಗೆ ಹೋಗೋದಕ್ಕೆ ಅನ್ನೋದನ್ನ ನಾಳೆ ಜಜ್ಮೆಂಟ್ ಕಾಪಿ ಸಿಗ್ಬೇಕು ನಮಗೆ. ಜಜ್ಮೆಂಟ್ ಕಾಪಿ ಸಿಕ್ಕ ಮೇಲೆ ನಮ್ಮ ಹಿರಿಯ ನ್ಯಾಯವಾದಿಗಳು ಎಂ ಆರ್ ಬಾಲಕೃಷ್ಣ ಅವರು ಮತ್ತು ಶ್ರೀಯುತ ಮೋಹಿತ್ ಅವರು, ನಾವೆಲ್ಲರೂ ಮತ್ತು ಇನ್ನೂ ಹಿರಿಯ ಅಡ್ವೊಕೇಟ್ಸ್ ಇದ್ದಾರೆ, ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ಸ್ ಇದ್ದಾರೆ, ಅವ್ರ ಜೊತೆಗೆ ಚರ್ಚೆ ಮಾಡಿ ಯಾವ ರೀತಿ ಇದನ್ನು ನಾವು ಪ್ರೆಸೆಂಟ್ ಮಾಡ್ಬೇಕನ್ನೋದು ನಾವು ತೀರ್ಮಾನ ಮಾಡ್ತೇವೆ.
ಅಲ್ಲ, ಈಗ ಬಹಳ ಬಹಳ ಇಂಪಾರ್ಟೆಂಟ್ ಅದು ನಾನು ಆಗ್ಲೇ ಪ್ರಸ್ತಾಪ ಮಾಡಿದ ಅಕ್ವಿಟಲ್ ಕಮಿಟಿಗೆ ಸಂಬಂಧಪಟ್ಟ ಹಾಗೆ. ಯಾಕಂದ್ರೆ ಹೊಟ್ಟೆ ಉರಿಯುತ್ತಾ ಜಜ್ಮೆಂಟ್ ಕಾಪಿಲಿ ನೀಟಾಗಿ ಮೆನ್ಷನ್ ಮಾಡಿದ್ದಾರೆ ಹೇಗೆ ಹೇಗೆ ಅಧಿಕಾರಿಗಳೆಲ್ಲರೂ ಕೂಡ ಸೇರ್ಕೊಂಡು ಸಾಕ್ಷಿ ನಾಶ ಮಾಡಿದ್ರು ಅಂತ ಹೇಳಿ. ನಾನು ಪದೇ ಪದೇ ಪ್ರತಿ ವಿಡಿಯೋದಲ್ಲಿ ಹೇಳ್ತಿರ್ತೀನಿ, ನಮ್ಮ ವ್ಯವಸ್ಥೆ ಬಗ್ಗೆ ತಿಳ್ಕೊಳ್ಬೇಕು ಅಥವಾ ಇಡೀ ಇದನ್ನ ವ್ಯವಸ್ಥೆನ ಹೇಗೆ ಬದಲಾಯಿಸ್ತಾರೆ ಅಂತ ತಿಳ್ಕೊಬೇಕು ಅಂದ್ರೆ ಸೌಜನ್ಯ ಜಜ್ಮೆಂಟ್ ಕಾಪಿನ ಓದಬೇಕು ಅಂತ ಬಹಳ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಈಗ ಅಕ್ವಿಟಲ್ ಕಮಿಟಿಗೆ ಸಂಬಂಧಪಟ್ಟಾಗ ಏನ್ ಹೇಳ್ತೀರಿ?
ಸರ್, ನಾನು ನಿಮಗೆ ಟೈಮ್ ಲೈನ್ ಹೇಳ್ತೇನೆ ಇದನ್ನ. ಎರಡ್ ಸಾವಿರದ ಇಪ್ಪತ್ತ್ಮೂರು ಜೂನ್ ಹದಿನಾರಕ್ಕೆ ಸಂತೋಷ್ ರಾವ್ ಅಕ್ವಿಟ್ ಆದ, ಅಕ್ವಿಟಲ್ ಆರ್ಡರ್ ಬಂತು. ಅದ್ರ ಜೊತೆಗೇನೆ ಎರಿಂಗ್ ಆಫೀಷಿಯಲ್ಸ್ ಮೇಲೆ ಕ್ರಮ ಕೈಗೊಳ್ಳಿ, ಅಂದ್ರೆ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಿ ಅಂತೇಳಿ ಅದೇ ಆದೇಶದಲ್ಲೇನೆ ಹೇಳ್ತಾರೆ. ಆ ಆದೇಶ ಆಗಿ ಐದು ತಿಂಗಳವರೆಗೆ ಅದನ್ನ ಯಾವುದೇ ನಿರ್ಣಯ ಕೈಗೊಳ್ಳೋದೇ ಇಲ್ಲ ರಾಜ್ಯ ಸರ್ಕಾರ. ಐದು ತಿಂಗಳಾದ ಮೇಲೆ C B I against the period, ಒಂದು ಪೀರಿಯಡ್ ಅಂತ ಇರ್ತದೆ ಅಪೀಲ್ಗೆ ಹೋಗೋದಕ್ಕೆ. ಲೋಯರ್ ಪ್ರಾಸಿಕ್ಯೂಷನ್ ಏನಿದ್ದಾರೆ, ಎ ಪಿ ಪಿ ಅವ್ರು ಏನಿದ್ದಾರೆ, ಅವರು it is unfit for appeal ಅಂತ ಹೇಳ್ತಾರೆ. ಅದಕ್ಕೆ ವಿರುದ್ಧವಾಗಿ ಸ್ವತಃ ಅವರದೇ ಇಲಾಖೆಯ ಅಭಿಯಂತರರ ವಿರುದ್ಧವಾಗಿ ಹಿರಿಯ ಅಭಿಯಂತರರು ಏನು ಮಾಡ್ತಾರೆ, ಅಪೀಲ್ಗೆ ಹೋಗ್ತಾರೆ. ಆ ಅಪೀಲ್ಗೆ ಹೋಗಿದ್ದೇನೆ ನೆಪ ಇಟ್ಕೊಂಡು ರಾಜ್ಯ ಸರ್ಕಾರ ಏನು ಹೇಳುತ್ತೆ, ಪೊಲೀಸ್ ಇಲಾಖೆ ಏನು ಹೇಳುತ್ತೆ, ಅಪೀಲ್ಗೆ ಹೋಗಿದ್ದಾರೆ, ಅಪೀಲ್ಗೆ ಹೋದಾಗ ನಾವು ಹೆಂಗೆ ಕ್ರಮ ಕೈಗೊಳ್ಳಕ್ಕಾಗುತ್ತೆ? ಆದ್ರೆ ಈಗ ಆ ಅವಕಾಶ ಇದೆಯಲ್ಲ, ಅಪೀಲ್ ಡಿಸ್ಮಿಸ್ ಆಯ್ತು. ಈಗ ಯಾರ್ಯಾರು ಅಪರಾಧಿಗಳಿದ್ದಾರೆ ಅಂದ್ರೆ ಎರಿಂಗ್ ಆಫೀಷಿಯಲ್ಸ್ ಇದ್ದಾರೆ, ತಪ್ಪೆಸಗಿದ್ದಾರೆ, ಈ ವೆಜನಲ್ ಸ್ವಾಬನ್ನು ಲೇಟಾಗಿ ಕಳ್ಸಿಕೊಟ್ಟಂತ ಪಿ ಎಸ್ ಐ, ಆನಂತರ C C T V connect ಅದರ ಫುಟೇಜನ್ನೇ ಕಲೆಕ್ಟ್ ಮಾಡದೇ ಇರುವಂಥವ್ರು, ಆನಂತರ ಯಾರು ಇವ್ರ ಹೆಸರು ಇದ್ರ ನೈಜ ಅಪರಾಧಿಗಳೇ ಸಂತೋಷ್ ರಾವ್ನ ಹಿಡ್ಕೊಂಡು ಬಂದಿದ್ದು, ಪೊಲೀಸರು ಹಿಡ್ಕೊಂಡು ಬಂದಿದ್ದಲ್ಲ.
C C T V collect ಮಾಡ್ದ.
ವೆರಿ ಫನಿ, ಅವನೇ ಕಂಪ್ಲೇನೆಂಟ್ ಇದ್ದಾನೆ. ಆನಂತರ ಇದರಲ್ಲಿ ಇಲ್ಲಿಗಲ್ ಡಿಟೆನ್ಷನ್ ಆಗಿರೋದು ಬಹಳ ಕ್ಲಿಯರ್ ಆಗಿ ಆಗಿದೆ. ಇದರಲ್ಲಿ ಸೌಜನ್ಯ ಪ್ರಕ ಪ್ರಕರಣದಲ್ಲಿ ಸಂತೋಷ್ ರಾವ್ನನ್ನ ಹನ್ನೊಂದನೇ ತಾರೀಕು ಸಾಯಂಕಾಲ ಹಿಡ್ಕೊಂಡು ಬರ್ತಾರೆ ಜನಗಳು, ಇವ್ರು ಹಿಡ್ಕೊಂಡು ಬರ್ತಾರಲ್ಲ, ಹಿಡ್ಕೊಂಡು ಬಂದ್ಮೇಲೆ ಅರೆಸ್ಟ್ ತೋರಿಸೋದು ಯಾವಾಗ? ಹದಿಮೂರನೇ ತಾರೀಕು ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಭಾಸ್ಕರ್ ರೈ ಅವರು ಅರೆಸ್ಟ್ ಮಾಡ್ತೀನಿ ಅಂತ ತೋರಿಸ್ತಾರೆ. ಅಂದ್ರೆ ಟೂ ಡೇಸ್ ಇಲ್ಲಿಗಲ್ ಡಿಟೆನ್ಷನ್ ಅಲ್ವಾ? ಆ ಇದೆಲ್ಲವೂ ಕೂಡ ಮುಂದಿನ ಹಂತದಲ್ಲಿ ಬರ್ತದೆ. ಇದು ಒಂದನೇ ಹಂತದಲ್ಲಿ ನಮಗೆ ಜಯ ಸಿಕ್ಕಿದೆ, ಖಂಡಿತ ಜಯ ಸಿಕ್ಕಿದೆ. ಮುಂದಿನ ಹಂತದ ವಿಚಾರಣೆಯಲ್ಲಿದ್ದಾಗ, ಆ ಸುಪ್ರೀಂ ಕೋರ್ಟ್ನ ವಿಚಾರಣೆಯಲ್ಲಿದ್ದಾಗ ಖಂಡಿತ ಇದು ನಮಗೆ ಅನುಕೂಲ ಆಗೇ ಆಗುತ್ತೆ.
ಓಕೆ ಓಕೆ ಸರ್. ಸರ್, ಇವತ್ತಿನ ತೀರ್ಪಿಗೆ ಸಂಬಂಧಪಟ್ಟ ಹಾಗೆ ನೀವು ಯಾವ ರೀತಿಯ ವಿಶ್ಲೇಷಣೆ ಮಾಡ್ತಾರೆ ಅಂದ್ರೆ, ಈಗ ಸಾಕಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ರು, ಮರು ತನಿಖೆಗೆ ಯಾಕೆ ಪರಿಗಣಿಸಿಲ್ಲ ಅನ್ಸತ್ತೆ? ಅಂದ್ರೆ ಸುದೀರ್ಘ ಹನ್ನೆರಡು ವರ್ಷಗಳ ಕಾಲ ಈಗ ಮತ್ತೆ ಮರು ತನಿಖೆ ಕೊಟ್ಟರು ಏನ್ ಸಾಕ್ಷಿ, ಆ ರೀತಿ ಪ್ರಶ್ನೆ ಉದ್ಭವ ಆಯ್ತಾ ಹೇಗೆ?
ಅಲ್ಲ, ಅದು ಆರ್ಗ್ಯುಮೆಂಟ್ ಟೈಮಲ್ಲಿ ಲಾಸ್ಟಿಗೆ ಕೋರ್ಟ್ ಕೂಡ ಕೇಳಿದೆ ಅದನ್ನೇ, ಹನ್ನೆರಡು ವರ್ಷ ನಂತರ ಇವಾಗ ಏನು ಸಾಕ್ಷಿ ಸಿಗುತ್ತೆ ಅನ್ನುವಂಥದ್ದು. ಆಮೇಲೆ ನೋಡೋಣ ಅಂತ ಹೇಳಿ ರಿಸರ್ವ್ ಮಾಡಿ ಇಟ್ಟಿದ್ದು. ಹಾಗೆ ಆ ರೀಸನ್ ಎಲ್ಲ ಬಂದಿರ್ಬೋದು ಜಜ್ಮೆಂಟಲ್ಲಿ, ನೋಡೋಣ ಅದು ಜಜ್ಮೆಂಟಲ್ಲಿ ಏನು ರೀಸನ್ ಮೇಲೆ ಇದು ಏನು ರೀಇನ್ವೆಸ್ಟಿಗೇಷನ್ ಬೇಡ ಅಂತ ಹೇಳಿದ್ದಾರೆ ಅಂತ ಹೇಳಿ ನೋಡಿ ತಿಳ್ಕೊಳ್ಳೋಣ.
ಈ ಸಂತೋಷ್ ರಾವ್ ನಾವೆಲ್ಲರೂ ಅಮಾಯಕ ಅಂತಿದ್ವಿ, ಸಂತೋಷ್ ರಾವ್ ಆ ಇಡೀ ಕುಟುಂಬನೇ ಸರ್ವನಾಶ ಆಗಿ ಹೋಗ್ಬಿಟ್ಟಿತ್ತು. ಆ ಸಂದರ್ಭದಲ್ಲಿ ಸಂತೋಷ್ ರಾವ್ ಪರವಾಗಿ ನಿಂತ್ಕೊಂಡ್ರಿ, ಕಾನೂನು ಹೋರಾಟ ಏನೇನ್ ಮಾಡ್ಬೇಕು ಎಲ್ಲವನ್ನೂ ಕೂಡ ಮಾಡಿದ್ರಿ. ಇವತ್ತು ಸಂತೋಷ್ ರಾವ್ ಮೇಲ್ಮನವಿ ಸಲ್ಲಿಸಿದಾಗ ಅದು ಕೂಡ ರಿಜೆಕ್ಟ್ ಆಯ್ತು. ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ?
ಇಲ್ಲ, ಒಳ್ಳೆ ಆರ್ಡ್ರು. ಈಗ ಸಂತೋಷ್ ರಾವ್, ಈಗ ಆ್ಯಕ್ಚುಲಿ ನಾವು ಟೆನ್ಷನ್ ಮಾಡಿದಷ್ಟು ಸಂತೋಷ್ ರಾವ್ ಟೆನ್ಷನ್ ಮಾಡಿರಲಿಲ್ಲ. ಅವನಿಗೆ ಇವತ್ತು ಕೂಡ ಏನಾಗಿದೆ ಅಂತ ಅವನಿಗೆ ಗೊತ್ತಿಲ್ಲ. ಆದರೂ ಒಂದು ಸಾಮಾಜಿಕ ನೆಲೆಯಲ್ಲಿ ನಾವು ಆ ಬಗ್ಗೆ ಹೋರಾಟ ಮಾಡಿದ್ದು, ಒಂದು ಹುಡುಗಿಗೆ ನ್ಯಾಯ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಹೋರಾಟ ಮಾಡಿದ್ದು, ಅದಕ್ಕೆ ಜಯ ಸಿಕ್ಕಿದೆ ಇವತ್ತು.
ಅಲ್ಲ, ನನ್ನ ಪ್ರಕಾರ ಎರಡು ಆಗ್ಬೇಕು, ಒಂದು ಹುಡುಗಿಗೆ ನ್ಯಾಯ, ಮತ್ತೊಂದು ಕಡೆಯಿಂದ ಒಬ್ಬ ಅಮಾಯಕಂಗೂ ನ್ಯಾಯ ಆಗ್ಬೇಕು.
ಒಂದು ಅಮ ಅವನಿಗೂ ನ್ಯಾಯ, ಅಮಾಯಕನಿಗೂ ನ್ಯಾಯ, ಎರಡು ಎರಡು ಹೌದು, ಎರಡು ಕೂಡ ಇವತ್ತು ಆಗಿದೆ.
ಅಂದ್ರೆ ಬರೀ ಅವನ್ ಲೈಫ್ ಹಾಳಾಗಿದ್ದಲ್ಲ, ಇಡೀ ಕುಟುಂಬ.
ನಿನ್ನೆಯಿಂದ ಏನು ಜಜ್ಮೆಂಟು ಡೇಟ್ ಅನೌನ್ಸ್ ಆದಮೇಲೆ ಏನು ಸಾಮಾಜಿಕ ಜಾಲತಾಣದಲ್ಲಿ ಬರ್ದಿದ್ದೇ ಬರ್ದಿದ್ದು, ಸಂತೋಷ್ ರಾವ್ಗೆ ನಾಳೆ ಗಲ್ಲಿಗೇರಿಸ್ತಾರೆ, ಸಂತೋಷ್ ರಾವ್ ಇನ್ನು ಮುಂದೆ ಜೈಲಲ್ಲಿ ಫಿಕ್ಸು, ಆ ನಂತರ ಹೋರಾಟಗಾರರನ್ನೆಲ್ಲ ಏನು ಟ್ರೋಲ್ ಮಾಡ್ತಾ ಬರೆದ್ರು. ಅವರು ಇಲ್ಲಿ ಮುಟ್ಟು ನೋಡಿಕೊಳ್ಳುವಂತ ಒಂದು ಆರ್ಡರ್ ಬಂದಿದೆ ಇವತ್ತು.
ಮುಂದಿನ ಕಾನೂನು ಹೋರಾಟದ ಅವಕಾಶ ಏನೇನಿದೆ? ಏನೇನು ಡೋರ್ ಓಪನ್ ಆಯ್ತು ಅಂತೀರಿ ಅಥವಾ ಏನ್ ಮಾಡಬಹುದು?
ಅಲ್ಲ, ರೀಇನ್ವೆಸ್ಟಿಗೇಷನ್ಗೆ ಅದು ವಿಕ್ಟಿಮ್ ಕಡೆಯವರು ಖಂಡಿತ ಹೋಗ್ತಾರೆ. ನೋಡ, ಇದು ಕಾಂಪನ್ಸೇಷನ್ ಬಗ್ಗೆ ಏನು ಆರ್ಡರ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಯಾಕೆ ಕಾಂಪನ್ಸೇಷನ್ ಬೇಡ ಇವರಿಗೆ ಅಂತ ಹೇಳಿ. ಒಂದು ವೇಳೆ ಅದು ಅದರ ಬಗ್ಗೆ ಕಾಂಪನ್ಸೇಷನ್ ಬಗ್ಗೆ ಆರ್ಡರ್ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಕೂಡ ಹೋಗ್ತೀವಿ.
ಓಕೆ ಓಕೆ ಹೋರಾಟಗಾರ ತಮ್ಮಣ್ಣ ಶೆಟ್ಟರ್ ಇದ್ದಾರೆ, ಫಸ್ಟ್ ಟೈಮ್ ನಮ್ಮ ಚಾನಲ್ ಮಾತಾಡ್ತಿದ್ದಾರೆ. ಏನ್ ಹೇಳ್ತೀರಿ ಸರ್, ಇವತ್ತಿನ ಈ ತೀರ್ಪನ್ನು ಯಾವ ರೀತಿ ರಿಸೀವ್ ಮಾಡ್ತೀರಿ? ಮುಂದೆ ಹೇಗೆ ಅಂದ್ರೆ ಬರೀ ಕಾನೂನು ಹೋರಾಟ ಮಾತ್ರ ಆಗೋದಿಲ್ಲ, ಬೀದಿ ಬೀದಿ ಹೋರಾಟ ಯಾರೇನು ಹೇಳಿ ಅದರ ಅವಶ್ಯಕತೆ ದೊಡ್ಡ ಮಟ್ಟಿಗಿದೆ. ಇವತ್ತು ಇಡೀ ರಾಜ್ಯಾದ್ಯಂತ ಜನ ಚರ್ಚೆ ಮಾಡ್ತಿದ್ದಾರೆ, ಈ ಕೇಸಿಗೆ ಮತ್ತೆ ಮರುಜೀವ ಬಂದಿದೆ ಅಂದ್ರೆ ಕಾರಣ ಬೀದಿ ಹೋರಾಟ. ಹೇಗೆ ಮುಂದೆ ಅಂತ?
ಈ ತೀರ್ಪಿನ ಮೇಲೆ ನಮಗೆ ಸಂತಸ ಇದೆ. ಯಾಕಂತ ಹೇಳಿದ್ರೆ ನಾವು ಮೊಟ್ಟ ಮೊದಲ ಈ ಹೋರಾಟಕ್ಕೆ ಬರುವ ಮುಂಚೆ ಮೊಟ್ಟ ಮೊದಲ ಹೇಳಿಕೆ ಕೊಟ್ಟದ್ದು ನಾನು, ಇವರೊಂದು ವೃತ್ತಿಪರ ಅತ್ಯಾಚಾರಿಗಳು ಅಂತ ನಾನು ಹೇಳಿದ್ದೆ ನಾನು ಹೇಳಿದ್ದೆ ಯಾಕಂತ ಹೇಳಿದ್ರೆ ಇವತ್ತು ನೋಡಿ ಅದೆಲ್ಲವೂ ಕ್ಲಿಯರ್ ಆಯಿತು. ಅಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಇವತ್ತು ಸಂತೋಷ್ ಒಬ್ಬ ನಿರಪರಾಧಿ ಆಗುವುದರ ಮುಖಾಂತರ, ಇನ್ನೊಂದು ಮಹೇಶ್ ಶೆಟ್ಟಿ ಹೋರಾಟಕ್ಕೆ ಇಳಿದ ನಂತರ ಆ ಜಾಗದಲ್ಲಿ ಯಾವುದೇ ಒಂದು ಅತ್ಯಾಚಾರ, ಕೊಲೆ, ಸುಲಿಗೆಗಳು ನಡೆದ ನಡಿ ನಡೀಲಿಲ್ಲ.
ಒಂದು ವೇಳೆ ಒಟ್ಟಾರೆಯಾಗಿ ಇವತ್ತಿನ ಈ ತೀರ್ಪನ್ನ ಯಾವ ರೀತಿಯಾಗಿ ವಿಶ್ಲೇಷಣೆ ಮಾಡಬಹುದು ಅಂದ್ರೆ, ಈಗಾಗಲೇ ಸೋಷಿಯಲ್ ಮೀಡಿಯಾ ಸೇರಿದಂತೆ ಒಂದಷ್ಟು ಕಡೆಗಳಲ್ಲಿ ಅರ್ಜಿ ವಜಾ ಅನ್ನೋದಷ್ಟನ್ನೇ ಗಮನಿಸಿರ್ತೀರಿ. ಹೌದು, ಅರ್ಜಿ ವಜಾಗೊಂಡಿದೆ, ಅದಕ್ಕೂ ಕೂಡ ಸಕಾರಣ ಇದೆ. ಸುದೀರ್ಘ ಹನ್ನೆರಡು ವರ್ಷ ಆಗಿರುವಂತಹ ಕಾರಣಕ್ಕಾಗಿ ಮತ್ತೊಮ್ಮೆ ಮರು ತನಿಖೆಗೆ ಆದೇಶವನ್ನ ಹೊರಡಿಸಿದ್ರೆ ಏನು ಸಾಕ್ಷಿ ಸಿಗುತ್ತೆ ಎನ್ನುವಂತ ಪ್ರಶ್ನೆಯನ್ನ ಕೋರ್ಟ್ ಮುಂದಿಡ್ತಾ ಇದೆ. ಮತ್ತೊಂದು ಕಡೆಯಿಂದ ಸಂತೋಷ್ ರಾವೇ ಅಪರಾಧಿ ಅಂತ ಇನ್ನಷ್ಟು ಕಡೆಗಳಲ್ಲಿ ಬಿಂಬಿಸಲಾಗ್ತಾ ಇತ್ತು. ಆದ್ರೆ ಬಹಳ ಸ್ಪಷ್ಟವಾಗಿ ಇದೀಗ ಕೋರ್ಟ್ ಹೇಳ್ತಾ ಇದೆ ಸಂತೋಷ್ ರಾವ್ ನಿರಪರಾಧಿ ಅಂತ. ನೋಡೋಣ ಮುಂದೆ ಇದಕ್ಕೆ ಸಂಬಂಧಪಟ್ಟಾಗ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ. ಧನ್ಯವಾದ ವಿಡಿಯೋ ನೋಡ್ತಾ.